ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಉಳಿಸ್ಕೊಳಕ್ ಹೋಗಲ್ಲ. ಟನ್ ಟನ್ಗಟ್ಲೆ ದುಡ್ಡು ತೊಗೊಂಡು ಹೊಟ್ಟೋಗ್ತಾರೆ ಕೇರಳದವರು. ಇಲ್ಲೇನು ಮಾಡ್ತಾರೆ ಕರ್ನಾಟಕದವರು? ಎಲ್ಲ ಗಮನ ಇಲ್ಲ, ಸುಮ್ಮನೆ ಕೆಲ್ಸಕ್ಕೆ ಬಾರ್ದು. ನಿಮ್ಮಪ್ಪ ಕಳ್ಳ, ಅವನ್ ಕಳ್ಳ, ಇವನ್ ಕಳ್ಳ, ನೀನ್ ಕಳ್ಳ, ಇಷ್ಟೇ ನಡೀತಾ ಇರೋದು. ಜನರ ಕಷ್ಟ ಅರ್ಥಕೊಂಡು ಕಾನೂನುಗಳನ್ನ ನೀವು ಬದಲಾವಣೆ ಮಾಡ್ತಾ ಹೋಗ್ಬೇಕು. ಕಾನೂನು ಯಾರಿಗೆ ಯಾರಿಗೋಸ್ಕರ ಕಾನೂನು ಇಟ್ಟರು? ಜನಕ್ಕೋಸ್ಕರ ಕಾನೂನು. ಹ್ಮ್? ಹಾಗಾಗಿ ಇದು regulatory operations of Reserve Bank has to be reformed. Reform ಮಾಡಬೇಕು, ಇಲ್ಲ ಅನ್ಬೋದು ತಗೊಂಡಿರ್ತಾರೆ. ಮತ್ತೆ ಇಲ್ಲಿ ಏನಪ್ಪ ಅಂತಂದ್ರೆ ಈ ಗೂಂಡಗಳು ಇಟ್ಕೊಂಡಿರ್ತಾರೆ. ಗೂಂಡಗಳು ಅವ್ರಿಗೆ ಅವು ಅವ್ರು ಏನು ಮಾಡ್ತೀವಿ ಗೊತ್ತಿಲ್ಲ ಅವ್ರಿಗೆ. ಅವ್ನಿಗೆ ಒಂದು ಇಂಟ್ರೆಸ್ಟ್ ಮಾಡ್ತೀವಿ, ಸಾಲ ವಸೂಲಿ ಆಗ್ಬೇಕಪ್ಪ, ನಿನ್ಗೊಂದು ಇಪ್ಪತ್ತೈದು ಪರ್ಸೆಂಟ್ ಇದೆ. ಅವನು ಅಲ್ಲಿಗೆ ಹೋಗ್ತಾನೆ, ದುಡ್ಡಿಲ್ಲ ಅಂದ್ರೆ ನಿಮ್ಮ ಮನೆಯವ್ರು ಕಳಿಸೋ ಅಂತ. ಅಲ್ಲಿ ಏನಾಗುತ್ತೆ, ವಿಷ ತಗೊಳ್ದು ಏನ್ ಮಾಡ್ತಾನೆ ಅವನು? ನೀವೇನಾದ್ರೂ ಬೈರಿ, ನಮ್ಮ ಮನೆಯವ್ರ ವಿಚಾರಕ್ಕೆ ಬಂದ್ಬಿಟ್ರೆ ನಾನು ಪಾಯ್ಸನ್ ತಗೊಳ್ಳೋದೆ, ಬೇರೆ ಜಾಚ್ ಬೇರೆ ಉಳಿಯೋ ಚಾನ್ಸಸ್ಸೇ ಇಲ್ಲ ಅವನಿಗೆ. ಆ ರೀತಿ ಆಗ್ತಾ ಇದೀವಲ್ಲ, ಆ ರೀತಿ ಆಗ್ತಾ ಇದೆ. ಏನ್ ಮಾಡ್ತಾನೆ? ಬೆಂಗಳೂರು ಅರಮನೆ ಕಿತ್ಕೊಳಕ್ಕಾದ್ದೆ ಸಿದ್ದರಾಮಯ್ಯ, ಮೈಸೂರು ಅರಮನೆ ಕಿತ್ಕೊಳಕ್ಕಾದ್ದೆ ಯಾರು ಅಲ್ಲ. ಏನಪ್ಪಾ ಅಂದ್ರೆ, ಓ ನಾನು ಮೋರ್ ಡೆಮೋಕ್ರೆಟಿಕ್, ನಾನು ಮಹಾ ಜನತಂತ್ರವಾದಿ, ನಾನು ರಾಜರಿಗೆ ಯಾರನ್ನು ಕೇರ್ ಮಾಡಲ್ಲ ಅಂತ. ಹುಂಬ ಮುಖ್ಯಮಂತ್ರಿ ಒಬ್ಬ ಹುಂಬ ಅವನು. ಏನ್ ಹೇಳ್ತೀರ ಅದಕ್ಕೆ? ಎಜುಕೇಶನ್ ಮಿನಿಸ್ಟರ್ ಆಗಿದ್ದು, school education one to twelve ಹೆಂಗಿಟ್ಟಿದ್ವು ನಾವು, ಅದಕ್ಕೆ ಎಷ್ಟೆಷ್ಟು ಕಾರ್ಯಕ್ರಮಗಳು ಇಟ್ಟಿದ್ದೆ ನಾನು.
ಕಾರ್ಯಕ್ರಮಗಳು ಜಾಸ್ತಿ.
ಶಾಲೆಗಳನ್ನ ಹಂಗೆ ಬಂದೋಬಸ್ತ್ ಮಾಡಿ ಇಟ್ಕೊಳ್ಳೋದಕ್ಕೆ, ಕ್ವಾಲಿಟಿನ ಗುಣಾತ್ಮಕ ಸುಧಾರಣೆಗಳು ತರೋದಕ್ಕೆ ಎಷ್ಟೆಷ್ಟು ಥರ ಕಾರ್ಯಕ್ರಮಗಳು, ಎಷ್ಟೆಷ್ಟು ಥರ ಕಮಿಟಿಗಳು ಎಲ್ಲಿದಾವೆ ಅವೆಲ್ಲ ಇವತ್ತು. ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾ ಇದ್ದಾರೆ ನಮ್ಮ ಹಳ್ಳಿಗಾಡಲ್ಲಿ. ಇಲ್ಲಿ ಪರವಾಗಿಲ್ಲ, ನೀವು ಎಂಟು ಜಿಲ್ಲೆ, ಅದನ್ನ ಈಶಾನ್ಯ ವಲಯ ಅಂತ ಮಾಡಿದ್ದೆ ಉತ್ತರ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದಲ್ಲಿ ಅದು ಹೆಂಗೆ ಸಹ ನಾನು ಸ್ಕೂಲ್ ಎಜುಕೇಷನ್ ಮಿನಿಸ್ಟರ್ ಆಗಿ ಒಂದು ಮೂರ್ನಾಲ್ಕು ತಿಂಗಳಾಗಿತ್ತು. ಕೊಂಚಾವರಂ ಅಂತ ಒಂದು ಊರು, ಚಿಂಚೋಳಿ ತಾಲೂಕು, ಗುಲ್ಬರ್ಗ ಜಿಲ್ಲೆ. ಅಲ್ಲಿ ಒಂದು ಹೆಣ್ಮಗಳು ಮಗು ಮಾರ್ಬಿಡ್ತಾರೆ. ದೊಡ್ಡ ಇಶ್ಯೂ ಆಗುತ್ತೆ. ಕೃಷ್ಣ ಸಾಹೇಬ್ ನೀನೇ ಹೋಗಿ ಸಾಲ್ವ್ ಮಾಡುವ. ನಾ ಹೋಗಿ ಅಲ್ಲಿ ಆ ಮಗುನ ವಾಪಸ್ ತಗೊಂಡು ಹತ್ತು ಸಾವಿರ ರೂಪಾಯಿ ಕೊಟ್ಟು ವಾಪಸ್ಸು ಮಗು ತಾಯಿ ಇಬ್ಬರನ್ನು ಡಿಸ್ಟ್ರಿಕ್ಟ್ ಬಿಟ್ಟು ನಾವು ನಮ್ಮ ಅಧಿಕಾರಿಗಳೆಲ್ಲ ಹೈದರಾಬಾದ್ ಏರ್ಪೋರ್ಟಿಗೆ ಬರ್ತಾ ಇದ್ವಿ. ನಾನು ಪಾನ್ ಹಾಕೋತಾ ಇದ್ದೆ. ಪಾನ್ ಹಾಕಿದ್ರೆ ಇದು ಮಾಡಲಿಕ್ಕೆ ನಿಲ್ಲಿಸ್ತೋ ಗಾಡಿನ, ಎಲ್ಲ ಗಾಡಿಗಳು ನಿಂತು.
ನಾನು ಆ ಕಾರ್ ಡೋರ್ ಮೇಲೆ ಹಿಂಗೆ ಕೈ ಹಾಕೊಂಡು ಇನ್ನೊಂದು ಪಾನ್ ಹಾಕೋಣ ಅಂತ ಇಟ್ಕೊಂಡು ನಿಂತಿದ್ದೆ. ಒಂದು ಹೆಣ್ಮಗಳು ಆ ಬಿಸಿಲು, ಅಯ್ಯೋ ಅಯ್ಯೋ, ಗುಲ್ಬರ್ಗಾ ಬಿಸಿಲಲ್ಲಿ ಖಾಲಿ ಚಪ್ಪಲಿಲ್ಲ, ಬರ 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 ಹೋಗ್ತಾಳೆ. ನಾನೇ ನಿಲ್ಲು ನಿಲ್ಲು, ಯಾಕೆ ಇಷ್ಟು ದೌಡ್ ಹೋಗ್ತಾ ಇದ್ದೀ, ಏನು ಏನಾಗಿದೆ ನಿನಗೆ ಅಂತ. ಏನ್ರಿ ಸರೇ, ನಾನು ಕೂಲಿಗೆ ಬಂದೀನ್ರಿ, ನನ್ನ ಮಗು ಶಾಲೆಯಲ್ಲಿ ಐತ್ರಿ, ಅದಕ್ಕೆ ಏನಾದ್ರು ತಿನ್ನಿಸ್ಬೇಕ್ರಿ, ಎಷ್ಟೊತ್ತಾಯ್ತು ನೋಡ್ರಿ, ಅದಕ್ಕೆ ದೌಡ್ ಹೋಗ್ತಾ ಇದ್ದೀನಿ. ಆಯ್ತು, ಮನೇಲಿ ಇದೆಯಾ ಮಗು ತಿನ್ಸಕ್ಕೆ ಮಾಡಿಟ್ಟು ಬಂದ್ರಿ? ಇಲ್ರಿ. ಮತ್ತೆ ಹೆಂಗೆ ಏನು ತಿನ್ನಿಸ್ತಿ? ಇಲ್ರಿ, ಅಲ್ಲೆಲ್ಲರೂ ತಿರಿದು ತಿನ್ನಿಸ್ಬಿಟ್ಟು ಬರ್ಬೇಕಾಗುತ್ತೆ. ಇಲ್ಲಿ ಅರ್ಧ ದಿವಸ ಕೆಲಸ ಹೋಯ್ತು ಅವಳಿಗೆ, ಮನೇಲಿ ಏನೂ ಇಲ್ಲ ಮಗು ತಿನ್ಸೋದಕ್ಕೆ, ಅವಳು ಎಷ್ಟು ಏನು ತಿರಿದು ತಿನ್ನಿಸ್ಬಿಟ್ಟು ಬರ್ಬೇಕು. ನಾವೆಲ್ಲ ಅಲ್ಲಿಂದ ಬಂದು ನಾವು ನಾನು ಕೇಳಿದೆ ನಮ್ಮ ಅಧಿಕಾರಿಗಳಿಗೆ, ಆ ಹೆಣ್ಮಗಳು ಮಾತು ಕೇಳಿಸ್ಕೊಂಡ್ರಿ ನೀವು, ಕೇಳಿಸ್ಕೊಂಡ್ರಿ, ತಿರಿದು ತಿನ್ನಿಸ್ಬಿಟ್ಟು ಬರಬೇಕು ಮಗುಗೆ. ತಾಯಿ ಕರುಳು ಅದು, ತಾಯಿ ಕರುಳು ಒಡಹುಟ್ಟದು. ಯಾವ್ದಾದ್ರು ಸರ್ಕಾರಕ್ಕೆ ಕಣ್ಣು, ಕಿವಿ, ಮೂಗು, ಹೃದಯ ಅನ್ನೋದಿದ್ರೆ ಆ ಮಗು ಊಟ ಕೊಡ್ಬೇಕು ಮತ್ತೆ. ಅಲ್ಲಿಂದ ಶುರು ಆಯ್ತು, ಅಲ್ಲಿಂದ ಶುರು ಆಯ್ತು.
ಒಳ್ಳೆ ಕಾರ್ಯಕ್ರಮ ಸರ್, ಒಳ್ಳೆ ಕಾರ್ಯ.
ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾವೆ. ನಾವು ಮಾಡಿದ್ದ ಹೊತ್ತು ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು. ಉತ್ತರ ಕರ್ನಾಟಕದಲ್ಲಿ ಬಿಡಿ, ಅಷ್ಟು ಜನ ಇದ್ದಾರೆ ನಮ್ಮ ರೆಪ್ರೆಸೆಂಟೇಟಿವ್ಸ್. ಬರೀ ಯಾವ ನಾಡು ಯಾವ ದೇಶದಲ್ಲಿ ಅಕ್ಷರ ಮತ್ತು ಆರೋಗ್ಯ ಚೆನ್ನಾಗಿದೆಯೋ ಆ ದೇಶ ಚೆನ್ನಾಗಿರುತ್ತೆ, ಆ ರಾಜ್ಯ ಚೆನ್ನಾಗಿರುತ್ತೆ. ಎಲ್ಲಿ ಅಕ್ಷರವೂ ಇಲ್ಲ, ಆರೋಗ್ಯವೂ ಇಲ್ಲ, ಕೈಗೆ ಸಿಗಲ್ಲ ದೇಶ. ಇದರ ಜನ ನಿಮಗೆ ಪಾಠ ಹೇಳ್ತಾರೆ. ಆ ಹೆಣ್ಮಗಳು ಸರ್ಕಾರಕ್ಕೆ ಪಾಠ ಹೇಳೋಳು, ಸ್ವೀಕಾರ ಮಾಡ್ಬೇಕದನ್ನ. ಏ ಯಾವಳ ನನಗೇನು ಯಾವನಿಗೆ ಗೊತ್ತು, ಏನು ಗೊತ್ತು ನಿಮ್ಗೆ ಗೊತ್ತು? ಹೊಟ್ಟೆ ತುಂಬ ಉಂಡ್ರೆ ಅವ್ನಿಗೆ ಏನು ಗೊತ್ತಾಯ್ತು? ಅದು ಅವಳಿಗೆ ಗೊತ್ತು, ತಾಯಿ ಕರುಳಿಗೆ ಗೊತ್ತು ಏನು ಅಂತ. ನಿನಗೇನು ಗೊತ್ತಾಗುತ್ತೆ? ಹೋಯ್ತಲ್ಲ. ಏನು?